ನಮಸ್ಕಾರ ಎಲ್ಲರೂ ಸ್ನೇಹಿತರೆ, ನಮ್ಮ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆಯಿಂದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ವಿಶೇಷವಾಗಿ ಅರಣ್ಯ ಮತ್ತು ಜೈವಿಕ ಪರಿಸರ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿಗೆ ಮನವಿ ಮಾಡಿಕೊಳ್ಳೋದೇನಂತಂದರೆ, ಕರ್ನಾಟಕದಾದ್ಯಂತ ಇತ್ತೀಚೆಗೆ ವನ್ಯಜೀವಿಗಳ ದಾರುಣ ಸಾವು, ಹತ್ಯೆ, ಆಕಸ್ಮಿಕ ದುರ್ಮರಣ, ಅಪಘಾತಗಳಿಂದ ನೂರಾರು ವನ್ಯಜೀವಿಗಳು ಮೃತಪಡ್ತಿರೋಂಥದ್ದು ಇದು ಅತ್ಯಂತ ನೋವಿನ ಸಂಗತಿ. ಹಾಗಾಗಿ ಇದಕ್ಕೆ ಒಂದು ವಿಶೇಷವಾದ ತನಿಖಾ ತಂಡವನ್ನು ರಚನೆ ಮಾಡಬೇಕು ಮತ್ತು ವಿಶೇಷವಾಗಿ ಅರಣ್ಯ ಸಚಿವರು ನಮ್ಮ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆಯ ಪದಾಧಿಕಾರಿಗಳೊಂದಿಗೆ ಒಂದು ಮಾತುಕತೆಯನ್ನು, ಚರ್ಚೆ ಮಾಡೋದು ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಪ್ರಮುಖವಾಗಿ ನಿಮಗೆ ಗೊತ್ತಾಗೋದು, ಮಲೆ ಮಹದೇಶ್ವರ ಮೀಡಿಯಂ ಅರಣ್ಯ ಪ್ರದೇಶದಲ್ಲಿ 5 ಹುಲಿಗಳು ಮೃತಪಡ್ತವೆ. ನಂತರ ಗುಂಡ್ಲುಪೇಟೆಯಲ್ಲಿ ಒಂದು 21 ಕೋತಿಗಳು ವಿಷಪ್ರಾಶನದಿಂದ ಸಾವನ್ನಪ್ತವೆ. ಮತ್ತು ತುಮಕೂರು ಜಿಲ್ಲೆಯ ಮಿಡಿಗೇಶಿಯಲ್ಲಿ 20ಕ್ಕೂ ಹೆಚ್ಚು ನವಿಲುಗಳು ಅಲ್ಲಿ ವಿಷಬೀಜವನ್ನು ತಿನ್ನುವ ಮೂಲಕ ಸಾವನ್ನಪ್ತವೆ. ಪ್ರಮುಖವಾಗಿ ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇದೇ ಹನೂರಿನ ಭಾಗದಲ್ಲಿ ಚಿರತೆಗಳು ಮೃತಪಟ್ಟಿರೋಂಥದ್ದು ಮತ್ತು 2-3 ಹುಲಿ ಮರಿಗಳು ಮೃತಪಟ್ಟಿರೋಂಥದ್ದು ಮತ್ತು ನಿರಂತರವಾಗಿ ಹುಲಿಗಳ ಸಾವಾಗ್ತಿರೋಂಥದ್ದು ಇದು ಅತ್ಯಂತ ನೋವಿನ ಸಂಗತಿ. ಅಷ್ಟೇ ಅಲ್ಲ, ಪ್ರಮುಖವಾಗಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಭಾಗದಲ್ಲಿ ಕರಡಿಗಳು ಆಕ್ಸಿಡೆಂಟಲ್ಲಿ ಮೃತಪಡ್ತಿರೋಂಥದ್ದು. ಹಾಗಾಗಿ ಕರಡಿ, ಚಿರತೆ, ಹುಲಿ, ಕೋತಿ, ನವಿಲು ಈ ರೀತಿಯ ವನ್ಯಜೀವಿಗಳು ನಿರಂತರವಾಗಿ ಸಾವನ್ನಪ್ತಿರೋಂಥದ್ದನ್ನ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆ ತೀವ್ರವಾಗಿ ಆತಂಕವನ್ನು ವ್ಯಕ್ತಪಡಿಸುತ್ತೆ. ನಮ್ಮ ಮನವಿ ಏನಂತಂದರೆ, ಒಂದು, ನೀವು ಮನುಷ್ಯರಿಗೋಸ್ಕರ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತೀರಿ, ನಮ್ಮಿಂದ ಬೇಕು ಅಂತ ಕೇಳ್ತೀರಿ. ಆದರೆ ಪರಿಸರಕ್ಕೋಸ್ಕರ, ವನ್ಯಜೀವಿಗಳಿಗೋಸ್ಕರ ಇಡೀ ರಾಜ್ಯದಲ್ಲಿ ಧ್ವನಿ ಎತ್ತುವವರ ಸಂಖ್ಯೆ ತುಂಬ ವಿರಳಾತಿ ವಿರಳ. ಹಾಗಾಗಿ ನಾವು ಆಗ್ರಹವನ್ನು ಮಾಡ್ತಿದ್ದೇವೆ ಮುಖ್ಯಮಂತ್ರಿಗಳಲ್ಲಿ ಮತ್ತು ಸಚಿವರಲ್ಲಿ, ಒಂದು ಎಸ್ಐಟಿಯನ್ನು ಆರಂಭ ಮಾಡಿ ನಿರಂತರವಾಗಿ ಮೃತಪಡ್ತಿರುವ ಒಂದು ವನ್ಯಜೀವಿಗಳ ಬಗ್ಗೆ ತನಿಖೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಪ್ರಮುಖವಾಗಿ ಈ ಒಂದು ಪರಿಸರದ ಕುರಿತು ವಿಶೇಷ ಕಾರ್ಯಕ್ರಮಗಳು ರೂಪಿಸಬೇಕು. ವನ್ಯಜೀವಿ ಮತ್ತು ಮಾನವ ಸಂಘರ್ಷಗಳು ಹೆಚ್ಚಾಗ್ತಿರುವ ಹಿನ್ನೆಲೆಗಳಲ್ಲಿ ಸೂಕ್ತವಾದಂಥ ನಿರ್ಧಾರಗಳನ್ನು ಕೈಗೊಳ್ಳಬೇಕು ಅಂತ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಸೊ ಈ ನಮ್ಮ ಜೊತೆಗೆ ನಾನು ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಿರುವಂಥದ್ದು ಮತ್ತು ನಮ್ಮೊಟ್ಟಿಗೆ ಹಿರಿಯ ಉಪಾಧ್ಯಕ್ಷರಾಗಿ ಗುರುರಾಜ್ ಹೂಗಾರ್ ಸರ್ ಇದ್ದಾರೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿ ಟಿ ರುದ್ರಮುನಿ ಅವರಿದ್ದಾರೆ ಮತ್ತು ಕೆ ಓಂಕಾರಪ್ಪ ಮೌರ್ಯ ಅವರು ಜನಜಾಗೃತಿ ವಿಭಾಗದ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಒಂದು ತಂಡವನ್ನು, ಅಂದರೆ ರಾಜ್ಯದಲ್ಲಿರುವಂಥ 36 ಜಿಲ್ಲಾಧ್ಯಕ್ಷರುಗಳನ್ನು, ಪದಾಧಿಕಾರಿಗಳನ್ನು ಸೇರಿಸುವ ಮೂಲಕ ಪ್ರಮುಖವಾಗಿ ರಾಜ್ಯ ಘಟಕದಲ್ಲಿರುವಂಥ 25 ಜನ ನಮ್ಮ ಎಲ್ಲ ತಂಡವನ್ನು ಸಭೆಯನ್ನು ಸೇರಿಸುವ ಮೂಲಕ ಅರಣ್ಯಾಧಿಕಾರಿಗಳೊಂದಿಗೆ ಸಂವಾದವನ್ನು ಮಾಡಬೇಕು. ಯಾಕೆಂದರೆ ಕೇವಲ ಅರಣ್ಯ ಇಲಾಖೆ ಅಷ್ಟೇ ಈ ಚೌಕಟ್ಟಿನಲ್ಲಿ ಕೆಲಸ ಮಾಡುವಂಥದ್ದು ಅಲ್ಲ, ಮಾಧ್ಯಮ ಲೋಕದಲ್ಲಿ ಕೆಲಸ ಮಾಡ್ತಿರುವಂಥ ಅನೇಕ ಪತ್ರಕರ್ತರು ಪರಿಸರ ಮತ್ತು ವನ್ಯಜೀವಿಗಳ ಬಗ್ಗೆ ಸಾಕಷ್ಟು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನಮ್ಮ ಮನವಿ ಅಂತಂದರೆ, ವನ್ಯಜೀವಿಗಳ ಸಾವಿನ ತನಿಖೆಗೆ ಎಸ್ಐಟಿಯನ್ನು ಕಡ್ಡಾಯವಾಗಿ ರಚನೆ ಮಾಡಲೇಬೇಕು ಅಂತ ನಾವು ನಿಮ್ಮಲ್ಲಿ ಆಗ್ರಹವನ್ನು ಮಾಡ್ತೇವೆ. ನಮಸ್ಕಾರ, ನಾನು ಮಾಲ್ತೇಶ್ ಅರಸ್, ರಾಜ್ಯಾಧ್ಯಕ್ಷರು, ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆ.